ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ. ದಿನಾಂಕ ಹನ್ನೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಈ ದಿನ ಪೂರ್ವಭಾದ್ರ ನಕ್ಷತ್ರ, ಕೃಷ್ಣ ಪಕ್ಷದ ತೃತೀಯ ತಿಥಿ ಇದೆ. ಸುಕರ್ಮ ಯೋಗವಿದೆ, ಭದ್ರಕರಣವಿದೆ. ಪೂರ್ವಭಾದ್ರ ನಕ್ಷತ್ರವು ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದವರೆಗೆ ಇದ್ದು, ಆ ನಂತರದಲ್ಲಿ ಚಂದ್ರಗ್ರಹ ಉತ್ತರಭಾದ್ರ ನಕ್ಷತ್ರವನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡೋದ್ರಿಂದ ಈ ದಿನ ಎರಡು ನಕ್ಷತ್ರಗಳ ಪ್ರಭಾವ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಇರಲಿದೆ. ದಿನದ ಹೆಚ್ಚಿನ ಶುಭ ಫಲವನ್ನು ನಕ್ಷತ್ರವೇ ನೀಡುತ್ತೆ. ಸರ್ವಜನರ ಅಭಿವೃದ್ಧಿ, ನೆಮ್ಮದಿಯಲ್ಲಿ ಬ್ರಹ್ಮಾಂಡದ ಶಕ್ತಿಯ ಸಂತೋಷವಿದೆ. ಹಾಗಾಗಿ ಇಂದಿನ ನಿಮ್ಮ ರಕ್ಷೆ ಸೌಭಾಗ್ಯವು ಯಶಸ್ಸು ನನ್ನ ಸೌಭಾಗ್ಯವೂ ಆಗಿದೆ. ಈ ದಿನದ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರದಲ್ಲಿ ಮತ್ತು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸುವಂತಹ ಈ ದಿನದ ನಕ್ಷತ್ರದ ಫಲಗಳು ನಿಮಗೆ ಯಾವ ರೀತಿ ಇರಲಿದೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಪೂರ್ವಭಾದ್ರ ನಕ್ಷತ್ರವು ಇಂದಿನ ನಕ್ಷತ್ರವು ಇಪ್ಪತ್ತೈದನೇ ನಕ್ಷತ್ರವಾಗಿ ರಾಶಿಯಲ್ಲಿ ಹನ್ನೆರಡನೇ ರಾಶಿಯಾಗಿದೆ. ಹಾಗಾಗಿ ಬೆಳಗ್ಗಿನ ಸಮಯದಿಂದಲೂ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದವರೆಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ, ನಿಧಾನ ಆಗುವಂಥದ್ದು, ಲೇಟ್ ಆಗುವಂಥದ್ದು, ಇತರರ ಸಹಾಯವೂ ಸಿಗೋದಿಲ್ಲ. ಇಲ್ಲಿ ಕಾರ್ಯ ವಿಳಂಬ ಆದಾಗ ಮನಸ್ಸು ಆತಂಕ ಭಯಗೊಳ್ಳುತ್ತೆ. ಇತರರಿಂದ ಮೋಸವೂ ಆಗ್ಬೋದು ಅಥವಾ ನಿಮಗೆ ತಿಳಿಯದೆ ನೀವು ಮಿಸ್ಟೇಕ್ಸ್ ಮಾಡ್ಬೋದು. ಇಂಥ ಒಂದು ಅಪಾಯಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಿ ಮತ್ತು ದಾನದಲ್ಲಿ ಎಳ್ಳು ದಾನವನ್ನು ನೀಡಬಹುದು. ಆದರೆ ಮಧ್ಯಾಹ್ನದ ನಂತರ ಅಂದರೆ ಹನ್ನೆರಡು ಗಂಟೆಯ ನಂತರದಲ್ಲಿ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಈ ಈ ಈ ತಾರಾಬಲ ಅಂದರೆ ತಾರಾಬಲದಲ್ಲಿ ಮಿತ್ರ ತಾರಾದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಮಧ್ಯಾಹ್ನದ ನಂತರ ಹನ್ನೆರಡನೇ ರಾಶಿಯಾದರೂ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ತಕ್ಕ ಮಟ್ಟಿಗೆ ಒಳ್ಳೆಯ ಫಲ ಸಿಗುತ್ತೆ. ಮುಖ್ಯ ಕೆಲಸ ಕಾರ್ಯಗಳನ್ನು ಅಶ್ವಿನಿ ನಕ್ಷತ್ರದವರು ಮಧ್ಯಾಹ್ನದ ನಂತರದಲ್ಲಿ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಭರಣಿ ನಕ್ಷತ್ರದವರಿಗೆ ಪೂರ್ವಭಾದ್ರ ನಕ್ಷತ್ರವೂ ಸಾಧನ ತಾರೆ ಆಗುತ್ತೆ. ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ನಾಲ್ಕನೇ ನಕ್ಷತ್ರವು ಪೂರ್ವಭಾದ್ರ ನಕ್ಷತ್ರವೂ ಆಗಿದೆ. ಬೆಳಗಿನ ಒಂದು ಕಾಲದಿಂದ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದವರೆಗೂ ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ನಿಮಗೆ ಒಳ್ಳೆ ಲಾಭದಾಯಕವಾಗಿಯೂ ಇರುತ್ತೆ. ಆ ದಿನ ಫಾಸ್ಟಾಗಿ ಅಂದರೆ ಮಧ್ಯಾಹ್ನದವರೆಗೆ ಫಾಸ್ಟಾಗಿ ಕೆಲಸ ನಡೀತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಅಡೆತಡೆ ಆಗುತ್ತೆ. ಯಾಕಂದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚರಿಸ್ತಾರೆ. ಆ ನಕ್ಷತ್ರವು ನಿಮಗೆ ಅಶುಭವನ್ನು ನೀಡುತ್ತೆ. ಇಪ್ಪತ್ತೈದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಅಶುಭ ನೀಡುತ್ತೆ. ಅದಕ್ಕೆ ಅಧಿಪತಿ ಶನಿ ಆಗಿರ್ತಾರೆ. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಎಳ್ಳು ದಾನವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಯಾವುದೇ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರದಲ್ಲಿ ಮಾಡಬೇಡಿ. ನಿಮ್ಮ ಕೇರ್ ಅಂದರೆ ಸೆಲ್ಫ್ ಕೇರ್ ಅನ್ನೋದು ಬಹಳ ಮುಖ್ಯ. ಕಾನ್ಸಿಯಸ್ನಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಹೆಚ್ಚಿನ ಸಮಸ್ಯೆಗಳು ಆಗೋದಿಲ್ಲ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತ್ಮೂರನೇ ನಕ್ಷತ್ರದಲ್ಲಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ.
ಈ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಬೆಳಗಿನ ಒಂದು ಕಾಲದಿಂದಲೂ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದವರೆಗೂ ನಿಮಗೆ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಮನಸ್ಸಿನಲ್ಲಿ ಅಶಾಂತಿ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ, ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ನೆಮ್ಮದಿಯಾಗಿರುತ್ತೆ ನಿಮಗೆ. ಮ ಅಂದರೆ ಹನ್ನೆರಡು ಗಂಟೆಯ ನಂತರದಲ್ಲಿ ಪೆಂಡಿಂಗ್ ವರ್ಕ್ ಏನಿರುತ್ತೆ ಅದು ಕಂಪ್ಲೀಟ್ ಮಾಡ್ತೀರಾ ಮಧ್ಯಾಹ್ನದ ನಂತರದಲ್ಲಿ, ಅಂದರೆ ಹನ್ನೆರಡು ಗಂಟೆಯ ನಂತರದಲ್ಲಿ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೆರಡನೇ ನಕ್ಷತ್ರವಾಗಿ ಪೂರ್ವಭಾದ್ರ ನಕ್ಷತ್ರ ಇದೆ. ಈ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡೋದ್ರಿಂದ ನಿಮಗೆ ಹನ್ನೆರಡು ಗಂಟೆಯವರೆಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ, ಯಾವುದೇ ಸಮಸ್ಯೆಗಳಿಲ್ಲ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಯಾಕೋ ಏನೋ ಕೆಲಸ ಕಾರ್ಯಗಳೆಲ್ಲ ಡಿಲೇ ಆಗುವಂತೆ ಅನುಭವ ಆಗುತ್ತೆ, ಅಡೆತಡೆಗಳಾಗುತ್ತೆ, ಇತರರ ಸಹಾಯವೂ ಸಿಗೋದಿಲ್ಲ, ಮನಸ್ಸು ಅಶಾಂತಿಯಿಂದ ಇರುತ್ತೆ. ಏನಾದರೂ ಅಕ್ಕಪಕ್ಕದವರು ಅಥವಾ ಮಿತ್ರರು ಇತರರಿಂದಲೇ ನಿಮಗೇನು ಅಡೆತಡೆ ಸಮಸ್ಯೆಗಳು ಆಗ್ತಾ ಇರುತ್ತೆ, ಸಹಾಯ ಸಿಗೋದಿಲ್ಲ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಹನ್ನೆರಡು ಗಂಟೆಯ ಒಳಗಡೆ ರೋಹಿಣಿ ನಕ್ಷತ್ರದವರು ಮಾಡಿ. ಮೃಗಾಶಿರ ನಕ್ಷತ್ರದವರಿಗೆ ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆಯವರೆಗೂ ಕೆಲಸ ಕಾರ್ಯಗಳು ಮುಂದುವರಿಯೋದಿಲ್ಲ, ಅಡೆತಡೆ ಆಗ್ತಾ ಇರುತ್ತೆ, ಯಾಕೋ ಏನೋ ಬೇಸರ ಅನಿಸುತ್ತೆ, ಇತರರ ಸಹಾಯವೂ ಸಿಗೋದಿಲ್ಲ, ಇಲ್ಲಿ ವಿಳಂಬ ಆಗ್ತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ತಕ್ಕ ಮಟ್ಟಿಗೆ ಅನುಕೂಲಗಳು ಆಗುತ್ತೆ, ಮನಸ್ಸಿಗೆ ಸಮಾಧಾನಕರವಾಗಿರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಹನ್ನೆರಡು ಗಂಟೆಯ ನಂತರದಲ್ಲಿ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಆರಿದ್ರ ನಕ್ಷತ್ರದವರಿಗೆ ಆರಿದ್ರ ನಕ್ಷತ್ರದವರಿಗೆ ಹನ್ನೆರಡು ಗಂಟೆಯ ಒಳಗಡೆ ಅಂದರೆ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಲಾಭ ಮತ್ತು ಒಳ್ಳೆಯ ನಿಮಗೆ ಚಿಂತನೆಗಳು ಬರುವಂಥದ್ದು, ಇತರರ ಸಹಾಯವೂ ಸಿಗುವಂಥದ್ದು, ಮನಸ್ಸು ಸಂತೋಷಕರವಾಗಿರುತ್ತೆ. ಲಾಭದ ಫಲಗಳನ್ನು ಪ್ರಯತ್ನಿಸಿದ ಕಾರ್ಯಗಳಿಗೆ ಪಡೆದುಕೊಳ್ತೀರಾ. ಆ ನಂತರದಲ್ಲಿ ಅಂದರೆ ಹನ್ನೆರಡು ಗಂಟೆಯ ನಂತರದಲ್ಲಿ ಅಷ್ಟು ಕಾಲವು ಶುಭ ಇರೋದಿಲ್ಲ, ಅಂದರೆ ಅಲ್ಲಿ ಮತ್ತೆ ವಿಳಂಬ ಆಗ್ತಾ ಇರುತ್ತೆ, ಕೆಲಸ ಕಾರ್ಯಗಳು ಪೆಂಡಿಂಗ್ ವರ್ಕಾಗಿ ಉಳಿಯುತ್ತೆ. ಹಾಗಾಗಿ ಮಧ್ಯಾಹ್ನದ ಒಳಗೆ ನಿಮ್ಮ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಪುನರ್ವಸು ನಕ್ಷತ್ರದಿಂದ ಪೂರ್ವಭಾದ್ರ ನಕ್ಷತ್ರ ಹತ್ತೊಂಬತ್ತನೇ ನಕ್ಷತ್ರವಾಗಿ ತಾರಾಬಲದಲ್ಲಿ ಜನ್ಮ ತಾರ ಆಗೋದ್ರಿಂದ ನಿಮಗೆ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಕೆಲಸ ಕಾರ್ಯಗಳು ನಿಮಗೆ ವಿಳಂಬ ಆಗ್ತಾ ಇರುತ್ತೆ, ಅಡೆತಡೆಗಳಾಗ್ತಾ ಇರುತ್ತೆ.
ಒತ್ತಡಗಳಿರುತ್ತೆ, ಮನಸ್ಸಲ್ಲಿ ಅಶಾಂತಿ ಇರುತ್ತೆ. ಅಂದರೆ ಆರಾಮದಾಯಕವಾಗಿ ನಿಮ್ಮ ಕೆಲಸ ಕಾರ್ಯಗಳು ಇರೋದಿಲ್ಲ. ಇತರರ ಸಹಾಯವೂ ನಿಮಗೆ ಕಡಿಮೆ ಸಿಗ್ತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನೀವು ಏನೇ ಪ್ರಯತ್ನಿಸಿದರೂ, ಇನ್ವೆಸ್ಟ್ಮೆಂಟ್ ಮಾಡಿದರೂ ನಿಮಗೆ ಒಳ್ಳೆ ಫಲಗಳು ದೊರೆಯುತ್ತೆ. ಹನ್ನೆರಡು ಗಂಟೆಯ ನಂತರದಲ್ಲಿ ಇತರರ ಸಹಾಯವೂ ದೊರೆಯುತ್ತೆ. ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಂದುವರಿಯುತ್ತೆ. ಹಾಗಾಗಿ ಮಧ್ಯಾಹ್ನದ ನಂತರ ನಿಮ್ಮ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೆಂಟನೇ ನಕ್ಷತ್ರವಾದಂಥ ಪೂರ್ವಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ನಿಮಗೆ ಅಂದರೆ ಬೆಳಗ್ಗಿನ ಒಂದು ಕಾಲದಿಂದಲೂ ಮಧ್ಯಾಹ್ನದವರೆಗೆ ಹನ್ನೆರಡು ಗಂಟೆಯವರೆಗೂ ನಿಮ್ಮ ಕೆಲಸ ಕಾರ್ಯಗಳು ತಕ್ಕ ಮಟ್ಟಿಗೆ ನಡೀತಾ ಇರುತ್ತೆ. ಯಾವುದೇ ಸಮಸ್ಯೆಗಳಾಗ್ತಾ ಇರೋದಿಲ್ಲ. ಆರಾಮದಾಯಕ ಅನ್ನಿಸ್ತಾ ಇರುತ್ತೆ, ಮನಸ್ಸಿಗೆ ಸಂತೋಷ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ. ಉದಾಸೀನ, ಆಲಸ್ಯ ಮತ್ತು ನಿಮಗೆ ಒತ್ತಡಗಳು ಈ ರೀತಿ ಅನ್ನಿಸುತ್ತೆ, ಕಷ್ಟ ಕಷ್ಟ ಅನ್ನಿಸುತ್ತೆ. ಹಾಗಾಗಿ ಮಧ್ಯಾಹ್ನದ ಒಳಗಡೆ ಹನ್ನೆರಡು ಗಂಟೆಯ ಒಳಗಡೆ ನಿಮ್ಮ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಆಶ್ಲೇಷ ನಕ್ಷತ್ರದಿಂದ ಹದಿನೇಳನೇ ನಕ್ಷತ್ರವಾದಂತಹ ಪೂರ್ವಭಾದ್ರ ನಕ್ಷತ್ರ ಮತ್ತು ಹದಿನೆಂಟನೇ ನಕ್ಷತ್ರವಾದಂತಹ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಪೂರ್ಣ. ಈ ದಿನ ಪೂರ್ಣ ನಿಮಗೆ ಇಲ್ಲಿ ಶುಭ ಫಲವನ್ನು ನೀಡುತ್ತೆ. ಅಂದರೆ ಆರಾಮದಾಯಕವಾಗಿರುತ್ತೆ, ಮನಸ್ಸು ಸಂತೋಷವಾಗಿರುತ್ತೆ, ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಂದುವರಿತಾ ಇರುತ್ತೆ, ಇತರರ ಸಹಾಯವೂ ಸಿಗುತ್ತೆ. ಇಲ್ಲಿ ಯಾವುದೇ ಒಂದು ವರ್ಕ್ ಇದ್ದರೂ ಹೆಚ್ಚಾಗಿ ಪೆಂಡಿಂಗ್ ಇರೋದಿಲ್ಲ. ಈ ರೀತಿ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಫಲವನ್ನು ಪಡೆದುಕೊಳ್ತೀರಾ. ಈ ದಿನ ನಿಮ್ಮ ಪೂರ್ಣ ದಿನವನ್ನು ನೀವು ಒಳ್ಳೆ ಫಲಗಳಿಗಾಗಿ ಉಪಯೋಗ ಮಾಡಿಕೊಳ್ಬಹುದು ಆಶ್ಲೇಷ ನಕ್ಷತ್ರದವರು. ಮಖ ನಕ್ಷತ್ರದವರಿಗೆ ಚಂದ್ರಗ್ರಹ ಹದಿನಾರನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ, ಅಂದರೆ ಪೂರ್ವಭಾದ್ರ ನಕ್ಷತ್ರ ಹದಿನಾರನೇ ನಕ್ಷತ್ರವಾಗಿ ಆ ತಾರಾಬಲದಲ್ಲಿ ನೈದನ ತಾರೆ ಆಗೋದ್ರಿಂದ, ಅದರ ಅಧಿಪತಿ ಶನಿಗ್ರಹ ಆಗಿರೋದ್ರಿಂದ ಮತ್ತು ನಿಮ್ಮ ಜನ್ಮರಾಶಿಯಿಂದ ಅದು ಅಷ್ಟಮ ಸ್ಥಾನವೂ ಆಗಿರೋದ್ರಿಂದ ನಿಮಗೆ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಅಶುಭ ಕಾಲವಾಗಿರುತ್ತೆ. ಅಂದರೆ ಮನಸ್ಸು ಸಮಾಧಾನಕರವಾಗಿರೋದಿಲ್ಲ, ಭಯ, ಆತಂಕ ಮತ್ತು ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ. ಏನಾದರೂ ಒತ್ತಡಗಳು ಆಗಬಹುದು. ಯಾರ ಸಹಕಾರ ಸಹಕಾರವೂ ನಿಮಗೆ ಹೆಚ್ಚಾಗಿ ಸಿಗೋದಿಲ್ಲ. ಆದರೆ ನಿಮಗೆ ತಿಳಿಯದೆ ಕೆಲವು ನಿಮ್ಮಿಂದ ಮಿಸ್ಟೇಕ್ಸ್ ಆಗ್ಬೋದು. ಇಂಥವುಗಳ ಬಗ್ಗೆ ನೀವು ಸೆಲ್ಫ್ ಕೇರ್ ತೆಗೆದುಕೊಳ್ಬೇಕು. ಕಾನ್ಸಿಯಸ್ ಅನ್ನೋದು ಸರಿಯಾಗಿ ವರ್ಕ್ ಆಗಬೇಕಾಗುತ್ತೆ. ಆಗ ಹೆಚ್ಚಿನ ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ಮಧ್ಯಾಹ್ನದ ನಂತರದಲ್ಲಿ ಇರುವಂತಹ ನಕ್ಷತ್ರ ಉತ್ತರ ಭಾದ್ರ ನಕ್ಷತ್ರ. ಉತ್ತರ ಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಅಷ್ಟಮವಾಗಿದ್ದರೂ, ಅಷ್ಟಮ ಸ್ಥಾನದಲ್ಲಿ ಆಗಿದ್ದರೂ ರಾಶಿಯಿಂದ ತಾರಾಬಲದಲ್ಲಿ ಮಿತ್ರ ತಾರಾದಲ್ಲಿ ಸಂಚಾರ ಮಾಡೋದ್ರಿಂದ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಬೆಳಗಿನ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಭಯ ಆತಂಕ ಹೆಚ್ಚಿರುವವರು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ದಾನವನ್ನು ಮಾಡಬಹುದು. ಪುಬ್ಬ ನಕ್ಷತ್ರ. ಪುಬ್ಬ ನಕ್ಷತ್ರದಿಂದ ಅಷ್ಟಮ ಸ್ಥಾನ, ಜನ್ಮರಾಶಿಯಿಂದ ಅಷ್ಟಮ ಸ್ಥಾನ, ನಕ್ಷತ್ರದಿಂದ ಹದಿನೈದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ನಿಮಗೆ ಹನ್ನೆರಡು ಗಂಟೆಯವರೆಗೂ ಒಳ್ಳೆಯ ಫಲವನ್ನು ನೀವು ಪಡೆದುಕೊಳ್ತೀರಾ. ಕೆಲಸ ಕಾರ್ಯಗಳು ನಿಮಗೆ ಶೀಘ್ರವಾಗಿ ಮುಂದುವರಿತಾ ಇರುತ್ತೆ. ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಸಮಾಧಾನಕರವಾಗಿರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಅಶುಭ ಕಾಲವಾಗಿರುತ್ತೆ. ಹಾಗಾಗಿ ಮಧ್ಯಾಹ್ನದ ನಂತರಕ್ಕಾಗಿ ನೀವು ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಮಧ್ಯಾಹ್ನದ ನಂತರ ಬರುವಂತಹ ಏನೇ ಭಯ, ಆತಂಕ ಅಥವಾ ನಿಮ್ಮಿಂದ ಆಗಬಹುದಾದಂತಹ ಮಿಸ್ಟೇಕ್ಸ್ ಏನೇ ಆಗುವುದಿದ್ದರೂ ಅದು ತಪ್ಪುತ್ತೆ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ದೊರೆಯುತ್ತೆ. ನೀವು ಎಳ್ಳು ದಾನವನ್ನು ನೀವು ಮಾಡಬಹುದು. ಅಷ್ಟಮ ಸ್ಥಾನ ಆಗಿರೋದ್ರಿಂದ ಮುಖ್ಯ ಕೆಲಸ ಕಾರ್ಯಗಳ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳದೇ ಇರುವುದೇ ಒಳ್ಳೆಯದು. ಹಾಗೂ ನೀವು ತೆಗೆದುಕೊಳ್ಬೇಕು ಅಂದರೆ ಅಂದರೆ ಹನ್ನೆರಡು ಗಂಟೆಯ ಒಳಗಡೆ ನೀವು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಮತ್ತು ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನಾಲ್ಕನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಅನುಕೂಲಗಳು ಆಗ್ತಾ ಇರೋದಿಲ್ಲ. ಉದಾಸೀನ ಆಗುವಂಥದ್ದು ಅಥವಾ ಕಷ್ಟ ಕಷ್ಟ ಅನ್ನಿಸುವಂಥದ್ದು, ಏನೋ ನಿರಾಶೆ ಆಗುವಂಥದ್ದು ಈ ಥರ ಆಗ್ತಾ ಇರುತ್ತೆ. ಆ ಸ್ಥಾನವು ಅಷ್ಟಮ ಆಗಿದೆ ನಿಮ್ಮ ಜನ್ಮರಾಶಿಯಿಂದ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳ ನಿರ್ಧಾರಗಳನ್ನು ಮಧ್ಯಾಹ್ನದವರೆಗೆ ತೆಗೆದುಕೊಳ್ಬೇಡಿ. ಆ ನಂತರದಲ್ಲಿ ತಾರಾಬಲದಲ್ಲಿ ಸಾಧನ ತಾರೆ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಮುಖ್ಯ ಕೆಲಸ ಕಾರ್ಯಗಳಿದ್ದರೆ ಮಧ್ಯಾಹ್ನದ ನಂತರದಲ್ಲಿ ನೀವು ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಪರಿಹಾರವಾಗಿ ಬೆಳಗಿನ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಹಸ್ತ ನಕ್ಷತ್ರದವರಿಗೆ ಹದಿಮೂರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ.
ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಸಮಾಧಾನಕರವಾಗಿ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ಒಳಗಡೆ ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೆರಡನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರುತ್ತೆ. ಮಧ್ಯಾಹ್ನದವರೆಗೆ ಹನ್ನೆರಡು ಗಂಟೆಯವರೆಗೆ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ. ಆ ನಂತರದಲ್ಲಿ ನಿಮಗೆ ಸಮಾಧಾನಕರವಾಗಿರುತ್ತೆ, ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಸ್ವಾತಿ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ಕೆಲಸ ಕಾರ್ಯಗಳಲ್ಲಿ ನೀವು ಪ್ರಯತ್ನಿಸಿದ ಕಾರ್ಯದಲ್ಲಿ ಲಾಭ ಮತ್ತು ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಇತರರ ಸಹಾಯವು ನಿಮಗೆ ಸಿಗುತ್ತೆ, ಮನಸ್ಸು ಸಂತೋಷದಿಂದ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ. ಮುಖ್ಯ ಕೆಲಸ ಕಾರ್ಯಗಳನ್ನು ಹನ್ನೆರಡು ಗಂಟೆಯ ಒಳಗಡೆ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ, ಜನ್ಮತಾರ ಆಗೋದ್ರಿಂದ ನಿಮಗೆ ಅಲ್ಲಿ ಆಲಸ್ಯ, ಉದಾಸೀನ, ಒತ್ತಡ, ಆತಂಕ ಇದೆಲ್ಲವೂ ನಿಮಗೆ ಆಗ್ತಾ ಇರುತ್ತೆ. ಕಷ್ಟ ಕಷ್ಟ ಅನ್ನಿಸ್ತಾ ಇರುತ್ತೆ ಮಧ್ಯಾಹ್ನದವರೆಗೆ. ಆ ನಂತರದಲ್ಲಿ ಮಧ್ಯಾಹ್ನದ ನಂತರದಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಲಾಭ ಪಡೆದುಕೊಳ್ತೀರಾ. ನೀವು ಪ್ರಯತ್ನಿಸಿದಂತಹ ಯಾವುದೇ ಒಂದು ಕೆಲಸ ಮತ್ತು ಇನ್ವೆಸ್ಟ್ಮೆಂಟ್ ಮಾಡಿದರೂ ಅದರಿಂದ ಲಾಭವನ್ನು ಪಡೆದುಕೊಳ್ತೀರಾ ಮತ್ತು ಸಮಾಧಾನಕರವಾದಂಥ ಮನಸ್ಸು ಇರುತ್ತೆ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ನಕ್ಷತ್ರದಿಂದ ಒಂಬತ್ತನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಪರಮ ಮಿತ್ರ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ಹನ್ನೆರಡು ಗಂಟೆಯವರೆಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ, ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಒತ್ತಡಗಳು ಆಗ್ಬೋದು, ಕಷ್ಟ ಕಷ್ಟ ಆಗ್ಬೋದು, ಏನೋ ಮನಸ್ಸಿಗೆ ಕಿರಿಕಿರಿ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಹನ್ನೆರಡು ಗಂಟೆಯ ಒಳಗಡೆ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡಿ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ನಕ್ಷತ್ರದಿಂದ ಎಂಟನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರವಿದೆ. ಮಿತ್ರತಾರ ಮತ್ತು ಪರಮ ಮಿತ್ರ ತಾರಾ ಬಲದಲ್ಲಿ ಚಂದ್ರ ಸಂಚಾರ ಮಾಡೋದ್ರಿಂದ ಪೂರ್ಣವಾಗಿ ಈ ದಿನ ನೀವು ಶುಭವನ್ನು ಪಡೆದುಕೊಳ್ತೀರ. ಮನಸ್ಸು ಆರಾಮದಾಯಕವಾಗಿ ಸಂತೋಷಕರವಾಗಿರುತ್ತೆ. ಕೆಲಸ ಕಾರ್ಯಗಳು ಮುಂದುವರಿತಾ ಇರುತ್ತೆ. ನೀವು ಈ ದಿನ ಪೂರ್ಣ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬಹುದು. ಮೂಲ ನಕ್ಷತ್ರ ಮೂಲ ನಕ್ಷತ್ರದಿಂದ ಏಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ.
ಏಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುವಾಗ ನೈದನ ತಾರಾಬಲ ಇರುತ್ತೆ. ಹಾಗಾಗಿ ಅದು ಅಶುಭವನ್ನು ನೀಡುತ್ತೆ. ಹನ್ನೆರಡು ಗಂಟೆಯ ನಂತರದಲ್ಲಿ ಮುಖ್ಯ ಕೆಲಸ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರ. ಪೂರ್ವಾಷಾಢ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಆರನೇ ನಕ್ಷತ್ರವು ನಿಮಗೆ ಸಾಧನ ತಾರ ಆಗೋದ್ರಿಂದ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಅಭಿವೃದ್ಧಿ ಸಂಬಂಧಪಟ್ಟಂಥ ವಿಷಯಗಳನ್ನು ಚಿಂತಿಸ್ತೀರಾ. ಹಾಗೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ಪಡೆದುಕೊಳ್ತೀರಾ ಮತ್ತು ಶೀಘ್ರವಾಗಿ ಕೆಲಸ ಕಾರ್ಯಗಳು ಮುಂದುವರಿತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ಡಿಲೇ ಆಗುತ್ತೆ. ಚಂದ್ರ ಏಳನೇ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ಮಧ್ಯಾಹ್ನದ ನಂತರದಲ್ಲಿ ಅಶುಭ ಫಲಗಳು ದೊರೆಯುತ್ತೆ. ಕೆಲಸ ಕಾರ್ಯಗಳು ವಿಳಂಬ ಆಗಿ ಮನಸ್ಸಿಗೆ ಅಸಮಾಧಾನ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಹನ್ನೆರಡು ಗಂಟೆಯ ಒಳಗಡೆ ಮಾಡಿ ಪರಿಹಾರವಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಉತ್ತರಾಷಾಢ ನಕ್ಷತ್ರದಿಂದ ಚಂದ್ರಗ್ರಹ ಐದನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಮಧ್ಯಾಹ್ನದವರೆಗೆ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಕೆಲಸ ಕಾರ್ಯಗಳು ಆಗ್ತಾ ಇರೋದಿಲ್ಲ, ಮನಸ್ಸು ಸಮಾಧಾನಕರವಾಗಿ ಇರೋದಿಲ್ಲ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೆಯುತ್ತೆ. ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಡೆವಲಪ್ಮೆಂಟ್ಗೆ ಬೇಕಾಗುವಂತಹ ಪ್ರಯತ್ನದಲ್ಲಿ ನೀವು ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಮಾಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಲಾಭವನ್ನು ಪಡೆದುಕೊಳ್ತೀರಾ. ಶ್ರವಣ ನಕ್ಷತ್ರದಿಂದ ನಾಲ್ಕನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರವು ಆಗೋದ್ರಿಂದ ಈ ನಕ್ಷತ್ರದಲ್ಲಿ ಸಂಚರಿಸುವಾಗ ನಿಮಗೆ ಹನ್ನೆರಡು ಗಂಟೆಯವರೆಗೆ ಸಮಾಧಾನಕರವಾಗಿರುತ್ತೆ, ಕೆಲಸ ಕಾರ್ಯಗಳು ಮುಂದುವರಿತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಕೆಲಸ ಕಾರ್ಯಗಳು ಅಡೆತಡೆ ವಿಳಂಬ ಆಗುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಹನ್ನೆರಡು ಗಂಟೆಯ ಒಳಗಡೆ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಧನಿಷ್ಠ ನಕ್ಷತ್ರದವರೆಗೆ ಹನ್ನೆರಡು ಗಂಟೆಯವರೆಗೆ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುವುದಿಲ್ಲ, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗ್ತಾ ಇರೋದಿಲ್ಲ, ಮನಸ್ಸಿನಲ್ಲಿ ಗೊಂದಲ ಕಿರಿಕಿರಿ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರದಲ್ಲಿ ಮಾಡೋದ್ರಿಂದ ಶುಭ ಫಲಗಳನ್ನು ಪಡೆದುಕೊಳ್ತೀರಾ.
ಶತಾಭಿಷ ನಕ್ಷತ್ರದವರಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ನಿಮ್ಮ ಕೆಲಸ ಕಾರ್ಯಗಳು ಪ್ರಗತಿಯಿಂದ ಮುಂದುವರಿಯುತ್ತೆ. ಕಷ್ಟದಿಂದ ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಿಗೆ ಒಳ್ಳೆಯ ಫಲವನ್ನು ಪಡೆದುಕೊಳ್ತೀರಾ. ಲಾಭ ಅಭಿವೃದ್ಧಿಯ ಫಲಗಳು ದೊರೆಯುತ್ತೆ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಇತರರ ಸಹಾಯವು ನಿಮಗೆ ದೊರೆಯುತ್ತೆ. ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಮುಖ್ಯ ಕೆಲಸ ಕಾರ್ಯಗಳು ಏನೇ ಇದ್ದರೂ ವಿಳಂಬ ಆಗುತ್ತೆ. ಹಾಗಾಗಿ ಮಧ್ಯಾಹ್ನದ ಒಳಗಡೆ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ. ಪೂರ್ವಭಾದ್ರ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೂ ನಿಮಗೆ ಮನಸ್ಸಿನಲ್ಲಿ ಗೊಂದಲ, ಒತ್ತಡಗಳು, ಕಿರಿಕಿರಿ ಆಗುವಂಥದ್ದು, ಶ್ರಮವನ್ನು ಜಾಸ್ತಿ ಹಾಕಬೇಕಾಗತ್ತೆ. ಈ ರೀತಿ ನಿಮಗೆ ಅನ್ನಿಸ್ತಾ ಇರುತ್ತೆ. ಮನಸ್ಸಷ್ಟು ಸಮಾಧಾನಕರವಾಗಿರೋದಿಲ್ಲ, ಒಂದು ರೀತಿಯ ಆಲಸ್ಯವನ್ನು ಹೊಂದಿರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಪ್ರಗತಿಯಿಂದ ಮುಂದುವರಿಯುವಂತೆ ಆಗುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ನೀವು ಮಧ್ಯಾಹ್ನದ ನಂತರದಲ್ಲಿ ತೆಗೆದುಕೊಳ್ಳೋದ್ರಿಂದ ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಉತ್ತರಾಭಾದ್ರ ನಕ್ಷತ್ರದಿಂದ ಚಂದ್ರನ ಸಂಚಾರ ಇಪ್ಪತ್ತೇಳನೇ ನಕ್ಷತ್ರದಲ್ಲಿ ಆಗಿರೋದ್ರಿಂದ ಮಧ್ಯಾಹ್ನದವರೆಗೆ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿತಾ ಇರುತ್ತೆ. ಮನಸ್ಸಿಗೆ ಸಮಾಧಾನ ಇರುತ್ತೆ. ಶೀಘ್ರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಆಲಸ್ಯ, ನಿಮಗೇನೋ ಕಷ್ಟ ಕಷ್ಟ ಅನಿಸುವಂಥದ್ದು, ಕೆಲಸ ಕಾರ್ಯಗಳು ಒತ್ತಡಗಳಾಗ್ಬೋದು, ಇತರರ ಸಹಾಯವೂ ಸಿಗೋದಿಲ್ಲ. ಈ ರೀತಿ ಮಧ್ಯಾಹ್ನದ ನಂತರ ಫಲ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಉತ್ತರ ಭಾದ್ರ ನಕ್ಷತ್ರದವರು ಹನ್ನೆರಡು ಗಂಟೆಯ ಒಳಗಡೆ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ರೇವತಿ ನಕ್ಷತ್ರದವರಿಗೆ ಹನ್ನೆರಡು ಗಂಟೆಯವರೆಗೂ ಮಿತ್ರತಾರದಲ್ಲಿ ಇಪ್ಪತ್ತಾರನೇ ನಕ್ಷತ್ರ, ಅಂದರೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತಾರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಇಪ್ಪತ್ತೇಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಅಂದರೆ ಮಿತ್ರತಾರ ಪರಮ ಮಿತ್ರತಾರದಲ್ಲಿ ಸಂಚಾರ ಆಗೋದ್ರಿಂದ ನೀವು ಪೂರ್ಣ ಈ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ಪಡೆದುಕೊಳ್ತೀರಾ. ಫಾಸ್ಟಾಗಿ ಕೆಲಸ ಆಗ್ತಾ ಇರುತ್ತೆ. ಒಳ್ಳೆ ಫಲಗಳನ್ನು, ಅಭಿವೃದ್ಧಿಯ ಒಂದು ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ.
ಈ ದಿನದ ಶುಭ ಫಲಗಳನ್ನು ವಿಶ್ವರೂಪ ಈಶ್ವರಿ ಶಕ್ತಿ ಅನುಗ್ರಹಿಸಲಿ, ಪ್ರತಿಯೊಬ್ಬರ ರಕ್ಷೆಯಾಗಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.